ನಮಸ್ತೆ ವೀಕ್ಷಕರೇ, ರಾಮಾಚಾರಿ ಧಾರಾವಾಹಿಯಲ್ಲಿ ಚಾರು ಭ್ರಮೆಯಿಂದ ಬದುಕುವಂತಾಗಿದೆ. ರುಕ್ಕು ಹೇಳಿದ ಎಲ್ಲ ಮಾತುಗಳು ಅವಳಿಗೆ ಭಯ ಹುಟ್ಟಿಸುತ್ತಿದೆ. ಅವಳು ಆಡದ ಮಾತುಗಳು ಸಹ ಅವಳಿಗೆ ಕೇಳಿಸುತ್ತಿದೆ. ರಾಮಾಚಾರಿ ಕಿಟ್ಟಿ ಹಾಗೂ ರುಕ್ಕುಗಾಗಿ ಕೋಣೆಯನ್ನು ಸಿದ್ಧಪಡಿಸುತ್ತಾ ಇರುತ್ತಾನೆ. ಆಗ ಚಾರು ಅಲ್ಲಿಗೆ ಹೋಗಿ ಅವನ ಜೊತೆ ಮಾತನಾಡುತ್ತಾಳೆ. ನಾವು ಅವರಿಗಿಂತ ಮುಂದಿರಬೇಕು, ನಾನು ಮೊದಲು ತಾಯಿಯಾಗಬೇಕು ಎಂದು ಬಯಸುತ್ತಾಳೆ. ಹೀಗೆ ಅವರಿಬ್ಬರು ಒಂದಿಷ್ಟು ತಮಾಷೆ ಮಾಡುತ್ತಾರೆ. ಆನಂತರ ಅವಳು ಕೋಣೆಯಿಂದ ಹೊರಗಡೆ ಬರುತ್ತಾಳೆ. ಬಂದು ಬೇರೆ ಕಡೆ ಹೋಗುತ್ತಿರುವಾಗ ಹಿಂದಿನಿಂದ ಚಾರು ಎಂದು ರುಕ್ಕು ಕರೆದ ಹಾಗೆ ಕೇಳಿಸುತ್ತದೆ. ಹಿಂತಿರುಗಿ ನೋಡಿದರೆ ರುಕ್ಕು ಮಾತನಾಡುತ್ತಾ ಇರುತ್ತಾಳೆ. ಏನು ಆಶ್ಚರ್ಯ ಆಯ್ತಾ? ನಾನೇ ನಿನ್ನನ್ನು ಕರೆದಿದ್ದು. ಇಷ್ಟು ದಿನ ಅಕ್ಕ ಅಂತ ಹೇಳ್ತಾ ಇದ್ದವಳು ಈಗ ಹೇಗೆ ಚಾರು ಅಂದ್ಲು ಅಂತ ಆಶ್ಚರ್ಯ ಆಗ್ತಾ ಇದೆಯಾ ಎಂದು ಪ್ರಶ್ನೆ ಮಾಡುತ್ತಾಳೆ. ಆಗ ಚಾರು ಮನದಲ್ಲೇ ಭಯ ಪಡುತ್ತಾಳೆ. ಆನಂತರದಲ್ಲಿ ರುಕ್ಕು, ನನಗೆ ಗೊತ್ತು ನನ್ನ ತಂದೆ ತಾಯಿನ ನೀನೇ ಕೊಂದೆ ಎಂದು ಹೇಳುತ್ತಾಳೆ. ಅದನ್ನು ಕೇಳಿ ಇವಳು ಗಾಬರಿಯಾಗುತ್ತಾಳೆ. ನಾನು ಈ ಮನೆಗೆ ಬಂದರೆ ಒಳ್ಳೆಯದಾಗುತ್ತೆ ಅಂತ ನೀನು ಅಂದುಕೊಂಡಿದ್ದೆ ಅಲ್ವಾ, ಆದರೆ ಹಾಗೆ ಆಗೋದಿಲ್ಲ ಎಂದು ಹೇಳುತ್ತಾಳೆ. ಆದರೆ ಇದೆಲ್ಲ ಚಾರು ಭ್ರಮೆ ಆಗಿರುತ್ತದೆ. ರುಕ್ಕು ಇನ್ನೂ ರೆಡಿಯಾಗುತ್ತಾ ಇರುತ್ತಾಳೆ. ಜಾನಕಿ ಅವಳನ್ನು ರೆಡಿ ಮಾಡ್ತಾ ಇರ್ತಾಳೆ. ರಾಮಾಚಾರಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಧಾರಾವಾಹಿಯಾಗಿದ್ದು, ಇದರಲ್ಲಿ ರಾಮಾಚಾರಿ ಹಾಗೂ ಕಿಟ್ಟಿ ಎಂಬ ಎರಡು ಪಾತ್ರಗಳು ಒಬ್ಬರೇ ನಿಭಾಯಿಸುತ್ತಿದ್ದಾರೆ. ದ್ವಿಪಾತ್ರದಲ್ಲಿ ಅಭಿನಯಿಸುತ್ತಿರುವ ಏಕೈಕ ಧಾರಾವಾಹಿ ಇದಾಗಿದ್ದು ಜನಮನ್ನಣೆ ಗಳಿಸಿದೆ. ಇದರಲ್ಲಿ ಗೌರವಯುತ ಕುಟುಂಬ.